ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್. ನೋಡಿ, ನ್ಯೂಮರಾಲಜಿ ನ್ಯೂಮರಾಲಜಿ ಅಂತಂದ್ರೆ ನಂಬರ್. ಈ ನಂಬರ್ಗಳ ಒಂದು ಕ್ವಾಲಿಟಿ ಹೇಗಿರುತ್ತೆ, ಯಾವ ಡೇಟ್ ಅಲ್ಲಿ ಯಾವ ನಂಬರ್ ಅಲ್ಲಿ ಹುಟ್ಟಿದವರ ಒಂದು ಕ್ವಾಲಿಟಿ, ಗುಣ, ಲಕ್ಷಣ ಹೇಗಿರುತ್ತೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಜೊತೆಗೆ ಅವರಿಗೆ ಯಾವ ನಂಬರ್ ಚೆನ್ನಾಗಾಗತ್ತೆ, ಯಾವ ನಂಬರ್ ಪಾಸಿಟಿವ್, ಯಾವ ನಂಬರ್ ನೆಗೆಟಿವ್, ಅವರು ಅತಿ ಹೆಚ್ಚು ಯಾವ ಒಂದು ಕಲರ್ನ ಯೂಸ್ ಮಾಡ್ಬೇಕು, ಯಾವ ಒಂದು ಕೆಲಸವನ್ನ ಅವರು ಚೂಸ್ ಮಾಡ್ಕೊಂಡ್ರೆ ಅವರ ಒಂದು ಬಿಸ್ನೆಸ್ ಆಗಿರ್ಬೋದು, ಅವರ ಏಳಿಗೆ ಆಗಿರ್ಬೋದು, ಅವರ ಒಂದು ಕೆರಿಯರ್ ಆಗಿರ್ಬೋದು, ಯಾವ ರೀತಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು, ಯಾರೆಲ್ಲ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಲ್ಲಿ ಹುಟ್ಟಿರ್ತೀರಾ? ಇವಾಗ ನೋಡಿ, ಒಂದನೇ ತಾರೀಕಲ್ಲಿ ಹುಟ್ಟಿರೋರ್ದು ಕ್ವಾಲಿಟಿ ಬೇರೆ ಇರುತ್ತೆ. ಅದೇ ರೀತಿ ಒಂದು ಹತ್ತು ಒಂದೇ ಆಗತ್ತೆ. ಅದೇ ರೀತಿ ಹತ್ತೊಂಬತ್ತನೇ ತಾರೀಕಲ್ಲಿ ಬೇರೆ ಕ್ವಾಲಿಟಿ, ಇಪ್ಪತ್ತೆಂಟನೇ ತಾರೀಕಲ್ಲಿ ಬೇರೆ ಕ್ವಾಲಿಟಿ ಇರುತ್ತೆ. ಹೇಗಪ್ಪ ಅಂತಂದ್ರೆ ನೋಡಿ, ಇವಾಗ ಒಂದನೇ ತಾರೀಕಲ್ಲಿ ಯಾರ್ಯಾರೆಲ್ಲ ಹುಟ್ಟಿರ್ತೀರಾ, ಅವರು ಈ ಒಂದನೇ ತಾರೀಕಲ್ಲಿ ಹುಟ್ಟಿರೋರು ತುಂಬಾ ನಿಷ್ಠಾವಂತರಾಗಿರ್ತಾರೆ. ಅಂದ್ರೆ ಸ್ವಲ್ಪ ತುಂಬಾ ಸ್ಟ್ರಿಕ್ಟ್ ಆಗಿ ನಿಷ್ಠಾವಂತರಾಗಿ, ಮತ್ತೆ ಅವ್ರು ಜಾಸ್ತಿ ಯಾರ ಹತ್ರನೂ ಜಾಸ್ತಿ ಮಾತಾಡೋದಿಲ್ಲ, ಜಾಸ್ತಿ ಹೊಂದ್ಕೊಳ್ಳೋದಿಲ್ಲ. ಅವ್ರದೇ ಆದ ಒಂದು ಪ್ರಪಂಚ ಇರುತ್ತೆ, ಅವರ ಒಂದು ಕಲ್ಪನಾ ಶಕ್ತಿನೇ ಬೇರೆ ಇರುತ್ತೆ. ಅವ್ರು ಯಾವಾಗ್ಲೂ ತುಂಬಾ ಬಿಸ್ನೆಸ್ ಮೈಂಡ್ ಜಾಸ್ತಿ ಇರುತ್ತೆ ಅವ್ರಿಗೆ. ಅವ್ರು ಯಾವಾಗ್ಲೂ ಏನಾದ್ರೂ ಒಂದ್ ಕೆಲ್ಸ ಮಾಡ್ಬೇಕು ಅಂತ ಅಂದ್ರೆ ಆ ಒಂದು ಕೆಲ್ಸದ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಮತ್ತೆ ಎಲ್ಲರಿಗಿಂತ ಸ್ವಲ್ಪ ಉನ್ನತ ಮಟ್ಟದಲ್ಲಿ ಇರ್ ಇರ್ಬೇಕು ಅನ್ನೋದನ್ನ ತುಂಬಾ ಕಾನ್ಫಿಡೆಂಟ್ ಆಗಿ ಯೋಚನೆ ಮಾಡ್ತಾರೆ. ಅಂದ್ರೆ ಎಲ್ಲರಿಗೂ ಲೀಡರ್ಶಿಪ್ ಕ್ವಾಲಿಟಿ ಇರೋದ್ರಿಂದ ಎಲ್ಲರಿಗಿಂತ ಒಂದು ಕೈ ಹೆಚ್ಚಿಗೆ ಇರೋ ಕಡೆ ಎಲ್ಲಾದ್ರೂ ಒಂದ್ ಕಡೆ ಒಂದ್ ಮೀಟಿಂಗ್ ಕರೆದಾಗ ಆ ಲೀಡರ್ಶಿಪ್ ಕ್ವಾಲಿಟಿ ಅನ್ನೋದು ಅವರಲ್ಲಿ ತೋರ್ಸುತ್ತೆ. ಅವರ ನೇರ ನುಡಿ, ನೇರ ಮಾತು ಕೂಡ ಅದೇ ರೀತಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೋಡಿ, ಹತ್ತನೇ ತಾರೀಕು ಹತ್ತನೇ ತಾರೀಕು ಕೂಡ ಸ್ವಲ್ಪ ಇದೇ ಒಂದು ಸ್ವಭಾವಕ್ಕೆ ಬರುತ್ತೆ. ಆದ್ರೆ ಅದರ ಜೊತೆ ಎಲ್ಲೋ ಒಂದ್ ಸ್ವಲ್ಪ ಅವರು ಹತ್ತನೇ ತಾರೀಕು ಅವರು, ಈ ಒಂದನೇ ತಾರೀಕಿರೋರು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ತಾರೆ, ಈ ಹತ್ತನೇ ತಾರೀಕು ಅವರು ಸ್ವಲ್ಪ ಕ್ಯಾಶುವಲ್ ಆಗಿರ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಹತ್ತೊಂಬತ್ತು ಹತ್ತೊಂಬತ್ತು ಅಂದಾಗ ನೋಡಿ, ಒಂದು ಅಂದ್ರೆ ಸೂರ್ಯನ ಒಂದು ನಂಬರ್ ಆಗಿರುತ್ತೆ, ಒಂಬತ್ತು ಅಂದ್ರೆ ಕುಜನ ಸಂಕೇತ ಆಗಿರುತ್ತೆ. ಸೊ ಈ ಎರಡು ಮಿಕ್ಸ್ ಆದಾಗ ಒಂದು ಮತ್ತೆ ಒಂಬತ್ತು, ಈ ಎರಡರ ಕಾಂಬಿನೇಷನ್ ಕಾಂಬಿನೇಷನ್ ಇದೆಯಲ್ಲ, ಅದು ಸೂಪರ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ಸೊ ಈ ಹತ್ತೊಂಬತ್ತನೇ ತಾರೀಕಲ್ಲಿ ಹುಟ್ಟಿರೋರು ತುಂಬಾ ಕಾನ್ಫಿಡೆಂಟ್ ಆಗಿರ್ತಾರೆ. ಆದ್ರೆ ತುಂಬಾ ಅವರ ಒಂದು ಅವರಿಗೆ ತುಂಬಾ ಈ ದುರಭ್ಯಾಸದ ಚಟಗಳು ಅತಿ ಹೆಚ್ಚಿರ್ತವೆ. ಅಂದ್ರೆ ಸ್ಮೋಕ್ ಮಾಡ್ತಾ ಇದ್ರೆ ಸ್ಮೋಕ್ ಮಾಡ್ತಾನೆ ಇರೋದು, ಡ್ರಿಂಕ್ಸ್ ಮಾಡ್ತಾ ಇದ್ರೆ ಡ್ರಿಂಕ್ಸ್ ಮಾಡ್ತಾನೆ ಇರೋದು. ಆದ್ರೆ ಅವರ ಒಂದು ಸ್ಟ್ರಿಕ್ಟು ಮತ್ತೆ ಅವರ ಒಂದು ಕೆಲಸದ ಪ್ರಜ್ಞೆ ತುಂಬಾ ಚೆನ್ನಾಗಿರುತ್ತೆ. ಅದರ ಜೊತೆ ಈ ಕೆಲವೊಂದು ದುರಭ್ಯಾಸದ ಚಟಗಳಿಗೆ ದಾಸರಾಗ್ಬಿಟ್ಟಿರ್ತಾರೆ. ಅತಿ ಹೆಚ್ಚು ಡ್ರಗ್ಸ್, ಸ್ಮೋಕು ಮತ್ತೆ ಈ ಒಂದು ಏನ್ ಹೇಳ್ತೀವಿ ಈ ಮದ್ಯಪಾನ, ಧೂಮಪಾನ ಅನ್ನೋದು ಅತಿ ಹೆಚ್ಚು ಹತ್ತೊಂಬತ್ತನೇ ತಾರೀಕು ಅವರು ಅವರ ಒಂದು ಕ್ವಾಲಿಟಿ ಆಗಿರುತ್ತೆ. ಅದರ ಜೊತೆ ಅವರ ಕೆಲ್ಸ, ಕಾರ್ಯ, ಲೀಡರ್ಶಿಪ್ ಆಗಿರ್ಬೋದು, ಅವರ ಒಂದು ಎಂ ಡಿ ಆಗಿರ್ಬೋದು, ಎಲ್ಲೋದ್ರೂ ನಾಯಕತ್ವದ ಗುಣ ಅತಿ ಹೆಚ್ಚಾಗಿರುತ್ತೆ. ಒಂದನೇ ತಾರೀಕು ಅವ್ರಿಗಿಂತ ಹತ್ತೊಂಬತ್ತನೇ ತಾರೀಕು ಅವರಿಗೆ ಅತಿ ಹೆಚ್ಚು ನಾಯಕತ್ವದ ಗುಣ ಗುಣ ಅವರಲ್ಲಿ ಕಾಣಬಹುದು ಅಂತ ಹೇಳ್ತೀನಿ. ಅದೇ ರೀತಿ ಇಪ್ಪತ್ತೆಂಟು ನೋಡಿ, ಇಪ್ಪತ್ತೆಂಟು ಅಂತ ಬಂದಾಗ ಟೋಟಲ್ ಮಾಡಿದಾಗ ಅದು ಒಂದೇ ಆಗ್ಬೋದು. ಆದ್ರೆ ಒಂದರ ಗುಣ ಸೂರ್ಯನ ಗುಣ ಜೊತೆಗೆ ಚಂದ್ರನ ಗುಣ ಜೊತೆಗೆ ಶನಿಯ ಗುಣ, ಎಂಟು ಅಂದ್ರೆ ಶನಿಯ ಒಂದು ನಂಬರ್ ಆಗಿರುತ್ತೆ. ಸೊ ಈ ಒಂದ್ ಎರಡು ಎಂಟು ಮಿಕ್ಸ್ ಆಗಿ ಒಂದು ಅಂತ ಬರೋದ್ರಿಂದ ಎರಡು ಅಂದಾಗ ಎಲ್ಲೋ ಒಂದ್ ಕಡೆ ಮನಸ್ಥಿತಿ ಸ್ವಲ್ಪ ಇವ್ರಿಗೂ ಅಷ್ಟೇ ಸ್ವಲ್ಪ ಮನಸ್ಸು ಕರಗುವಂತ ಭಾವ ಇರುತ್ತೆ. ಅಂದ್ರೆ ಸ್ವಲ್ಪ ಸೆಂಟಿಮೆಂಟ್ಗೆ ಒಳಪಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಎಂಟು ಅಂತ ಬಂದಾಗ ಸ್ವಲ್ಪ ಅವರ ಕೆಲಸ ಕಾರ್ಯದಲ್ಲಿ ನಿಧಾನಗತಿಯನ್ನ ನೋಡ್ತಾರೆ. ಅಂದ್ರೆ ಸ್ವಲ್ಪ ಆಲೋಚನೆ ಮಾಡಿ ಯಾವುದೇ ಒಂದು ನಿರ್ಧಾರವನ್ನ ಸಡನ್ ಡಿಸಿಷನ್ ತಗೊಳ್ಳೋದಿಲ್ಲ. ಹಾಗಾಗಿ ಈ ಎರಡು ಎಂಟು ಅಂತ ಎರಡೂ ಸೇರಿದಾಗ ಮನಸ್ಸು ಪ್ಲಸ್ ಈ ಶನಿ ಮತ್ತೆ ಚಂದ್ರ ಸೇರಿ ಸೂರ್ಯ ಆಗೋದ್ರಿಂದ ಎಲ್ಲೋ ಒಂದ್ ಕಡೆ ಅವರು ಯಾರಾದ್ರೂ ಒಂದು ಮಾತು ಹೇಳಿದ್ರೆ ಅವ್ರು ಒಂದು ಯೋಚನೆ ಮಾಡಿ ಯಾರ್ ಮಾತನಾದ್ರೂ ಯಾರ್ ಮಾತನಾದ್ರೂ ಸ್ವಲ್ಪ ಕೇಳಿ ಡಿಸಿಷನ್ ತಗೊಳ್ತಾರೆ ಅಂತ ಹೇಳ್ಬೋದು. ಇದು ಇಪ್ಪತ್ತೆಂಟನೇ ತಾರೀಕು ಹುಟ್ಟಿರೋರ ಒಂದು ಗುಣಲಕ್ಷಣಗಳಾಗಿರುತ್ತೆ. ನೋಡಿ, ಇವಾಗ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಅವರಿಗೆ ಯಾವ ಒಂದು ಕೆಲಸ ಯಾವ ಒಂದು ಕಾರ್ಯ ಅವ್ರಿಗೆ ತುಂಬಾ ಸೂಟ್ ಆಗುತ್ತೆ ಅಂತಂದ್ರೆ ನೋಡಿ, ಅವ್ರ ಬಿಸ್ನೆಸ್ ಅಂತ ಮಾಡಿದಾಗ ಅವರ ಪ್ರೊಫೆಷನಲ್ ಸ್ವಲ್ಪ ಹೈ ಆಗಿರುತ್ತೆ. ಹೈ ಆಗಿರುತ್ತೆ ಅಂತಂದ್ರೆ ಅವರು ಒಂದು ಟೀಚರ್ ಮಾಡ್ಲಿ, ಆ ಟೀಚರ್ ಹುದ್ದೆಯಲ್ಲಿ ತುಂಬಾ ಸ್ಟ್ರಿಕ್ಟ್, ತುಂಬಾ ಕಾನ್ಫಿಡೆನ್ಸ್, ಯಾರ ಮಾತು ಅವ್ರು ಕೇಳೋದಿಲ್ಲ, ಅವರ ಒಂದು ಪಾಲಿಸಿಯಲ್ಲೇ ಅವ್ರು ಹೋಗ್ಬೇಕು, ಅವ್ರ ವೇ ಬಿಟ್ಟು ಚೇಂಜ್ ಮಾಡಲ್ಲ. ಅದೇ ರೀತಿ ಅವರ ನಾಯಕತ್ವದ ಗುಣ ಅಂತ ಹೇಳ್ದೆ ನಿಮ್ಗೆ, ನಾಯಕತ್ವದ ಗುಣ ಅವರಲ್ಲಿ ಇರೋದ್ರಿಂದ ರಾಜಕೀಯದಲ್ಲಾಗಿರ್ಬೋದು ಅಥವಾ ಟೀಚರು, ಎಂ ಡಿ, ಯಾವ್ದಾದ್ರು ಬಿಸ್ನೆಸ್ ಅಲ್ಲಿ ಒಂದು ಕಂಪ್ನಿ ನಡೆಸ್ತಿದ್ರೆ ಅಲ್ಲೂ ಕೂಡ ಒಂದು ನಾಯಕತ್ವದ ಗುಣ ಅವರಲ್ಲಿರೋದ್ರಿಂದ ಅಲ್ಲೂ ಕೂಡ ಹೆಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರು ಇರ್ತಾರೆ ಅಂತ ಹೇಳ್ಬೋದು. ಅಟ್ಲೀಸ್ಟ್ ಎಲ್ಲೂ ಇಲ್ಲ, ನಿಮ್ಮ ಮನೆಗಳಲ್ಲಿ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಯಾರೆಲ್ಲ ಹುಟ್ಟಿರೋರು ಇದ್ದೀರಾ ಅವ್ರನ್ನೇ ನೋಡ್ಕೊಳ್ಳಿ. ನಿಮ್ಮ ಹತ್ತು ಜನದಲ್ಲಿ ಅವರ ಮಾತನ್ನ ನಡಿಬೇಕು ಅಂತ ಸ್ವಲ್ಪ ಅವರ ಒಂದು ಗುಣ ಸ್ವಭಾವವನ್ನ ಅಲ್ಲೂ ತೋರಿಸ್ತಾರೆ. ಅದೇ ರೀತಿ ಅವರ ಒಂದು ಅವ್ರು ಏನಾದ್ರೂ ಒಂದು ಡಿಸಿಷನ್ ಕೊಟ್ರೆ ಅದನ್ನ ಯಾರು ತೆಗ್ದಾಕ್ಬಾರ್ದು ಅನ್ನೋ ಗುಣ ಕೂಡ ಅವರಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಮತ್ತೆ ಅವ್ರಿಗೆ ತುಂಬಾ ಅತಿ ಹೆಚ್ಚು ಹೊಂದಿಕೆ ಆಗುವಂತ ನಂಬರ್ ಯಾವ್ದಪ್ಪ ಅಂತಂದ್ರೆ ಮೊದಲನೇದಾಗಿ ಮೂರು, ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು. ಅದೆಲ್ಲದಕ್ಕಿಂತ ಮೂರು ಅನ್ನೋ ಒಂದು ಸಂಖ್ಯೆ ಅವ್ರಿಗೆ ತುಂಬಾ ಅತಿ ಅಚ್ಚುಮೆಚ್ಚು, ತುಂಬಾ ಪಾಸಿಟಿವ್, ತುಂಬಾ ಅದೃಷ್ಟವನ್ನ ತಂದ್ಕೊಡುವಂತ ಒಂದು ನಂಬರ್ ಆಗಿರುತ್ತೆ. ನೆಕ್ಸ್ಟ್ ನಂಬರ್ ಅಂತಂದ್ರೆ ಒಂಬತ್ತು ಅಂತ ಹೇಳ್ಬೋದು. ಒಂಬತ್ತು ಅನ್ನೋ ನಂಬರ್ ಕೂಡ ಅವ್ರಿಗೆ ಅತಿ ಹೆಚ್ಚು ಪಾಸಿಟಿವ್, ಮತ್ತೆ ಇವ್ರಿಗೆ ತುಂಬಾ ಟೈಅಪ್ ಆಗುವಂತ ಒಂದು ನಂಬರ್ ಇದಾಗಿರುತ್ತೆ. ಹಾಗಾಗಿ ಒಂಬತ್ತು ಅನ್ನೋ ನಂಬರ್ನ ಅತಿ ಹೆಚ್ಚು ಇವರು ಯೂಸ್ ಮಾಡಿದಾಗ ಅವರ ಒಂದು ಜೀವನದಲ್ಲಿ ಎಲ್ಲ ಕೆಲಸ ಎಲ್ಲ ಕೆಲಸ ಕಾರ್ಯಗಳು ಕೂಡ ತುಂಬಾ ಪಾಸಿಟಿವ್ ಆಗಿ ಆಗತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಯಾರೆಲ್ಲ ಈ ಡೇಟ್ ಅಲ್ಲಿ ಹುಟ್ಟಿರ್ತೀರಾ ಅವರು ಅತಿ ಹೆಚ್ಚು ನೀವು ಆರೆಂಜ್ ಕಲರ್ ಅನ್ನ ಉಪಯೋಗಿಸಿ. ಆರೆಂಜ್ ಬಣ್ಣ ಅತಿ ಹೆಚ್ಚು ನಿಮ್ಗೆ ಪ್ರಿಯ ಮತ್ತೆ ಪಾಸಿಟಿವ್, ನಿಮ್ಮ ಒಂದು ಲಕ್ ಅನ್ನ ಕೂಡ ಬದಲಾಯಿಸುತ್ತೆ ಈ ಕಲರು. ಅದರ ಜೊತೆ ಯೆಲ್ಲೋ ಬಣ್ಣ, ಹಳದಿ ಬಣ್ಣವನ್ನ ಅತಿ ಹೆಚ್ಚು ಯೂಸ್ ಮಾಡಿ, ಇದು ಕೂಡ ನಿಮ್ಮ ಒಂದು ಅದೃಷ್ಟದ ಒಂದು ಕಲರ್ ಆಗಿರುತ್ತೆ. ಸೊ ಈ ಯೆಲ್ಲೋ ಬಣ್ಣವನ್ನ ಅತಿ ಹೆಚ್ಚು ನೀವು ಒಳ್ಳೆ ಕೆಲ್ಸಕ್ಕಾಗ್ಲಿ, ನಿಮ್ಮ ನೆಮ್ಮದಿಗಾಗ್ಲಿ, ನಿಮ್ಮ ಶಾಂತಿಗಾಗ್ಲಿ ಅಥವಾ ನಿಮ್ಮ ಪೀಸ್ಫುಲ್ ಮೈಂಡ್ಗಾಗ್ಲಿ ಯೆಲ್ಲೋ ಬಣ್ಣವನ್ನ ಅತಿ ಹೆಚ್ಚು ಯೂಸ್ ಮಾಡಿ, ತುಂಬಾ ಲಕ್ ಬರುತ್ತೆ ನಿಮ್ಗೆ. ಅದರ ಜೊತೆ ನೋಡಿ ರೆಡ್, ಕೆಂಪು ಬಣ್ಣ, ಕೆಂಪು ಬಣ್ಣವನ್ನ ಅತಿ ಹೆಚ್ಚು ಯೂಸ್ ಮಾಡಿ, ಅದು ಕೂಡ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯವನ್ನ ಸೂಚಿಸುತ್ತೆ. ಯಾವುದೇ ಒಂದು ಕೆಲ್ಸಕ್ಕೋದ್ರು ನೀವು ಕೆಂಪು ಬಣ್ಣವನ್ನ ಯೂಸ್ ಮಾಡಿ, ತುಂಬಾ ನಿಮ್ಗೆ ಆ ಕೆಲಸದಲ್ಲಿ ಜಯ ಸಾಧ ಸಾಧಕ ಸಾಧನೆಯನ್ನ ನೋಡ್ತೀರಾ ಅಂತ ಹೇಳ್ತೀನಿ. ಅದರ ಜೊತೆ ನಿಮ್ಗೆ ನೋಡಿ ನಾರ್ಮಲ್ ಆಗಿ ಯಾವ ಬಣ್ಣ ಯಾವ ನಂಬರ್ ಅಂತಂದ್ರೆ ನೋಡಿ ಐದು ಹದ್ನಾಲ್ಕು ಇಪ್ಪತ್ಮೂರು ಈ ನಂಬರ್ ಕೂಡ ನಿಮ್ಗೆ ತುಂಬಾ ಚೆನ್ನಾಗಾಗುತ್ತೆ. ನೀವು ಹಸಿರು ಬಣ್ಣವನ್ನ ಕೂಡ ನೀವು ಯೂಸ್ ಮಾಡ್ಬೋದು. ಅದರ ಜೊತೆ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಕೂಡ ನಿಮ್ಗೆ ತುಂಬಾ ಚೆನ್ನಾಗಾಗುತ್ತೆ. ಆದ್ರೆ ನಿಮ್ಗೆ ಆಗದೆ ಇರುವಂತ ಒಂದು ನಂಬರ್, ಡೇಂಜರ್ ನಂಬರ್, ನಿಮ್ಮ ಆಪೋಸಿಟ್ ನಂಬರ್ ಯಾವ್ದಪ್ಪ ಅಂದ್ರೆ, ನಿಮ್ಮ ಶತ್ರು ನಂಬರ್ ಯಾವ್ದಪ್ಪ ಅಂತಂದ್ರೆ ನೋಡಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ನಂಬರ್ನ ಅತಿ ಹೆಚ್ಚು ನೀವು ಬಳಸಬಾರ್ದು, ಕಡಿಮೆ ಮಾಡ್ಕೊಳ್ಬೇಕು. ಯಾವ ಒಂದು ಅಕೌಂಟ್ ನಂಬರ್ ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ನಿಮ್ಮ ಮನೆ ನಂಬರ್ ಆಗಿರ್ಬೋದು, ನಿಮ್ಮ ವೆಹಿಕಲ್ ನಂಬರ್ ನಂಬರ್ ಆಗಿರ್ಬೋದು, ಎಲ್ಲೂ ಕೂಡ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಅನ್ನೋ ನಂಬರು ನೀವು ಬಳಸ್ಬೇಡಿ ಅಂತ ಹೇಳ್ತೀನಿ. ಮತ್ತೆ ಮುಖ್ಯವಾಗಿ ನಿಮ್ಗೆ ಆರು ಹದಿನೈದು ಇಪ್ಪತ್ನಾಲ್ಕು ಇದು ತುಂಬಾ ಡೇಂಜರ್ ನಂಬರ್, ತುಂಬಾ ಆಪೋಸಿಟ್ ನಂಬರ್ ಆಗಿರುತ್ತೆ. ಹಾಗಾಗಿ ಈ ನಂಬರ್ ಕೂಡ ನೀವು ಆದಷ್ಟು ಅವಾಯ್ಡ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ತುಂಬಾ ಆಪೋಸಿಟ್ ಅಂತ ಅಂದ್ರೆ ಎಂಟು ಹದಿನೇಳು ಇಪ್ಪತ್ತಾರು ಈ ನಂಬರ್ ನಿಮ್ಗೆ ಡೆಡ್ ಆಪೋಸಿಟ್ ಆಗಿರುತ್ತೆ. ಸೊ ಈ ನಂಬರ್ನ ನೀವು ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಈ ಡೇಟ್ ಆಗಿರ್ಬೋದು, ಈ ಮಂತ್ ಆಗಿರ್ಬೋದು, ಈ ನಂಬರ್ ಆಗಿರ್ಬೋದು, ಎಲ್ಲೂ ನಿಮ್ಗೆ ರಿಪೀಟ್ ಆಗಿದ್ರೆ ನಿಮ್ಮ ಒಂದು ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅದರ ಜೊತೆ ನೀವು ಬ್ಲ್ಯಾಕ್ ಮತ್ತೆ ಬ್ಲೂ ವೈಟ್ ಅನ್ನ ಆದಷ್ಟು ಅವಾಯ್ಡ್ ಮಾಡ್ಬೇಕು ಅಂತ ಹೇಳ್ತೀನಿ. ಈ ಮೂರು ಕಲರ್ನ ನೀವು ಅವಾಯ್ಡ್ ಮಾಡಿದ್ದೆ ಆದಲ್ಲಿ ತುಂಬಾ ನಿಮ್ಮ ಒಂದು ಜೀವನದಲ್ಲಿ ತುಂಬಾ ಯಶಸ್ಸನ್ನ ನೋಡ್ತೀರಿ. ಮತ್ತು ನಿಮ್ಮ ಪಾಸಿಟಿವ್ ನಂಬರ್, ಪಾಸಿಟಿವ್ ಕಲರ್ ನ ಯೂಸ್ ಮಾಡ್ಕೊಂಡೆ ಹೋದಲ್ಲಿ ನಿಮ್ಮ ಕೆಲಸ ಕಾರ್ಯ ಎಲ್ಲವೂ ಕೂಡ ಸುಸೂತ್ರವಾಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ನಂಬರ್ಗಳ ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.